ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ, ನಿಮ್ಮದು ಧನು ರಾಶಿ ಆಗಿದ್ದರೆ, ಧನು ಲಗ್ನ ಆಗಿದ್ದರೆ, ಎರಡರ ಒಂದೇ ಆಗಬೇಕಂತಿಲ್ಲ, ಎರಡರಲ್ಲಿ ಒಂದಾದರೂ ಕೂಡ ಖಂಡಿತವಾಗಿ ವೀಕ್ಷಣೆ ಮಾಡಬಹುದು. ಯಾಕೆಂದರೆ ಒಂದು ವರ್ಷದ ಸಮಯದಲ್ಲಿ ಅನೇಕ ಘಟನೆಗಳು ಲೈಫಲ್ಲಿ ನಡೆಯುತ್ತೆ. ರಾಶಿ ಪ್ರಕಾರನೂ ನಡೆಯುತ್ತೆ, ಲಗ್ನ ಪ್ರಕಾರನೂ ನಡೆಯುತ್ತೆ. ಓಕೆ, ಸೊ ರಾಹು ತುಂಬ ಚೆನ್ನಾಗಿದ್ದಾರೆ ಆಯಿತಾ ನಿಮಗೆ. Okay, it's very good. Okay, problem ಇಲ್ಲ, ಪಾಸಿಟಿವ್ ಇದ್ದಾರೆ. ನೀವು ಅಂದರೆ ಏನೇ ಒಂದು ನೀವು ಕಾರ್ಯಕ್ಕೆ ಕೈ ಹಾಕಿದರೆ ರಾಹು ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಹೊಸ ಕಾರ್ಯ, ಹೊಸ ಕೆಲಸ ಏನಾದರೂ ಮಾಡೋದಕ್ಕಿದ್ರೆ ರಾಹು ನಿಂತು ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ನಿಮಗೆ ನಿಮಗೆ ಪ್ರೋಗ್ರೆಸ್ಸಿಗೆ ಹೆಲ್ಪ್ ಮಾಡ್ತಾರೆ ರಾಹು. ಇದು ತುಂಬ ಉತ್ತಮ. ಓಕೆ, ಪ್ರೋಗ್ರೆಸ್ ಆಗುತ್ತೆ ರಾಹುವಿಂದ. ತುಂಬ ತುಂಬ ಶಕ್ತಿ ಕೊಡ್ತಾರೆ, ಧೈರ್ಯ ಕೊಡ್ತಾರೆ, ಉತ್ಸಾಹ ಕೊಡ್ತಾರೆ ನೀವು ಕೆಲಸ ಮಾಡೋದಕ್ಕೆ, ಪಾಸಿಟಿವಿಟಿ ಕೊಡ್ತಾರೆ. ಆ ಕೆಲಸ ಸಫಲ ಆಗೋದಕ್ಕೆ ನಿಮ್ಮ ನಿಮ್ಮ ತಲೆಯಲ್ಲಿ ಯಾವ ರೀತಿ ಒಂದು ವಿಚಾರಗಳು ಓಡಬೇಕು ಎಲ್ಲ ತಂದು ಕೊಡ್ತಾರೆ. So it's good, confidence, courage ಎಲ್ಲ ಇರುತ್ತೆ. ಅಚೀವ್ ಥಿಂಗ್ಸ್, ನಿಮಗೆ ಸಾಹಸ ಎಲ್ಲ ಕೊಡ್ತಾರೆ. ತಮ್ಮ ತಂಗಿ ನಡುವೆ ಆ್ಯಾವ್ರೇಜ್, ಸಿಬ್ಲಿಂಗ್ಸ್ ನಡುವೆ ಅಂತ ಅಂತ ಗ್ರೇಟಾಗಿ ಅನುಕೂಲ ಅಲ್ಲ. ಓಕೆ, ಗ್ರೇಟ್ ಅಂತ ಅಲ್ಲ, ಅದು ಸಣ್ಣ ಪುಟ್ಟ ಕಿರಿಕಿರಿಗಳು ಕಂಡು ಬರಬಹುದು, ಎಸ್ಪೆಷಲಿ ಯಂಗರ್ ಸಿಬ್ಲಿಂಗ್ ಆಗಿದ್ದರೆ. ಓಕೆ, ತಮ್ಮ ತಂಗಿ ಆಗಿದ್ದರೆ. ಸೊ ಇನ್ನೊಂದು ವಿಚಾರ ಅಂದರೆ ಸೋಷಲ್ ಮೀಡಿಯಾದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಸೋಷಲ್ ಮೀಡಿಯಾದಲ್ಲಿ ನಾವೇನು ಹೇಳ್ಬೋದು, ಸೋಷಲ್ ಮೀಡಿಯಾದಲ್ಲಿ ಮೋಸ ಆಗಬಹುದು ನಿಮಗೆ. ಓಕೆ, ಸೊ ಯಾರನ್ನು ಕೂಡ ಹೆಚ್ಚು ನಂಬಬೇಡಿ. ನಿಮ್ಮ ಹತ್ರ ಯಾರು ಮಾತಾಡ್ತಾರೆ, ಯಾರು ಟೆಕ್ಸ್ಟ್ ಮಾಡ್ತಾರೆ, ಯಾರು ಚೆನ್ನಾಗಿರ್ತಾರೆ ಸೋಷಲ್ ಮೀಡಿಯಾದಲ್ಲಿ ನಂಬಬೇಡಿ. ಯಾಕೆಂದರೆ ನೀವು ಏನು ಚೆನ್ನಾಗಿದೆ, ಚೆನ್ನಾಗಿದ್ದಾರೆ ಆ ವ್ಯಕ್ತಿ ಅಂತ ಅನ್ಕೋತಿರೋ, ಆ ವ್ಯಕ್ತಿಯಿಂದಲೇ ಮೋಸ ಆಗುವಂಥ ಸಾಧ್ಯತೆ. ಎಲ್ಲಿಂದ? ಸೋಷಲ್ ಮೀಡಿಯಾದಿಂದ, ಪರ್ಸನಲ್ ಲೈಫಲ್ಲಿ ಅಲ್ಲ, ಸೋಷಲ್ ಮೀಡಿಯಾದಿಂದ ಅಥವಾ ನಿಮ್ಮ ನೇಬರ್ಸಿಂದ. ಓಕೆ, ಅನುಕೂಲ ಇಲ್ಲ, ಅದೊಂದು ಗಮನ ವಹಿಸ್ಬೇಕಷ್ಟೇ. Apart from that there is no problem. Ketu ಒಂಬತ್ತನೇ ಮನೆ ಇರ್ತಾರೆ. ಒಂಬತ್ತನೇ ಮನೆ ಕೇತು ಇದ್ದಾಗ ಏನಾಗುತ್ತೆ, ನೀವು ತುಂಬ ಆಧ್ಯಾತ್ಮಿಕ ವ್ಯಕ್ತಿ ಆಗುತ್ತೀರಿ ಅಥವಾ ಆಧ್ಯಾತ್ಮಿಕ ವ್ಯಕ್ತಿ ಆಗಬೇಕು. ಆಧ್ಯಾತ್ಮಿಕತೆಯಲ್ಲಿ ನೀವು ಇದ್ದರೇ ನಿಮಗೆ ಕೇತು ಒಳ್ಳೆ ಫಲ ಕೊಡೋದು ಈ ಸಮಯದಲ್ಲಿ. ಯಾಕೆಂದರೆ ಇಲ್ಲಾಂದರೆ ಅದೃಷ್ಟ ನಿಮಗೆ ಕೊಡೋ ಕೇತು ಕೊಡೋದಿಲ್ಲ, ಅದೃಷ್ಟ ಕಡಿಮೆ ಮಾಡ್ತಾರೆ, ಲಕ್ ಕಡಿಮೆ ಮಾಡ್ತಾರೆ. ಓಕೆ, ಸ್ಪಿರಿಚುವಲಿಟಿ ಇರಬೇಕು, ಸ್ವಲ್ಪ ಮನೆಯಲ್ಲಿ ಹಿರಿಯರು ಯಾರಿದ್ದಾರೆ ನಿಮ್ಮದು, ಹಿರಿಯರು, ಹಿರಿಯರ ಆರೋಗ್ಯ ಸ್ವಲ್ಪ ಮಟ್ಟಿನ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬರುವಂಥ ಚಾನ್ಸ್ಗಳು ಇರುತ್ತೆ. ಅಥವಾ ಹಿರಿಯರ ಜೊತೆಗೆ ಜಗಳ, ಕಲಹ, ಮನಸ್ತಾಪಗಳು ಕೂಡ ಆಗುವಂಥ ಸಾಧ್ಯತೆಗಳು ನಿಮಗೆ ಇರುತ್ತೆ. ಅದೊಂದು ಮಾತ್ರ ನೀವು ಕೇರ್ಫುಲ್ ವಹಿಸೋದು ಸಾಕು. ಅಪಾರ್ಟ್ ಫ್ರಮ್ that Rahu Ketu ಸಂಚಾರ ಏನು ಚ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ, ಒಳ್ಳೆಯದಾಗುತ್ತೆ ನಿಮಗೆ. ಓಕೆ, ಯಾಕಂದರೆ ಗುರು ಹೇಗೂ ಸಪೋರ್ಟಿವ್ ಇದ್ದಾರೆ, ರಾಹು ಕೂಡ ಸಪೋರ್ಟಿವ್ ಇದ್ದಾರೆ. ದೇವರನ್ನು ನಂಬಿ ದೇವರ ಭಕ್ತಿ ಮಾಡಿ ಸ್ಪಿರಿಚುವಾಲಿಟಿಯಲ್ಲಿ ಇಷ್ಟೇ ನಿಮಗೆ ನೀವು ಫಾಲೋ ಮಾಡಿ ಸಾಕು, ಒಳ್ಳೆಯದಾಗುತ್ತೆ. ಇದು ಕೇವಲ ಜನರ ಫಲ, ಜಾತಕ ಫಲ ಅಲ್ಲ. ನಿಮಗೆ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ಗೊತ್ತಾಗಬೇಕು ಅಂತಂದರೆ ಇದೆ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವೀಡಿಯೋಗಳು ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿ ವಿಡಿಯೋ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭದ್ರಕಾಳಿ.